Sharad Yamini ಎದ್ದು ಕುಳಿತವಳೇ ಸಿಗರೇಟು ಹಚ್ಚಿದಳು. ಸುಮಾರು ಹತ್ತು ಅಡಿ ಎತ್ತರದ ಕಿಟಕಿಗಳಿಗೆ ಅಂಗೈ ದಪ್ಪದ ಮರೂನ್ ಬಣ್ಣದ ಪರದೆಗಳನ್ನು ಹಾಕಿಸಿದ್ದಾಳೆ. ಜೈನ್ ಕ್ವೀನಾ ಕಾರ್ಪೆಟ್ ಕೂಡ ಮರೂನ್ ಬಣ್ಣದ್ದೇ. ಹಾಸಿಗೆಯ ಮೇಲಿನ ಚಾದರದ್ದು ಆಕಾಶ ನೀಲಿ ಬಣ್ಣ, ಮತ್ತೆ ಅದರ ಮೇಲೆ ಅಲ್ಲಲ್ಲಿ ಅಂಟಿಸಿದಂತೆ ಮರೂನ್ ಚುಕ್ಕಿಗಳು. ಜೈನ್ ಕ್ವೀನಾಗೆ ಗೊತ್ತು, ಎಂಥ ಚಳಿಯಲ್ಲೂ ಶರದ್ ಯಾಮಿನಿ ಏರ್ ಕಂಡೀಷನರ್ ಹಾಕಿಕೊಳ್ಳದೆ ಮಲಗುವುದಿಲ್ಲ, ಏನನ್ನು ಹೊದೆಯುವುದಿಲ್ಲ ಮತ್ತು ಬಟ್ಟೆ ಧರಿಸಿ ಮಲಗುವುದಿಲ್ಲ. Yamini, good morning my dear ಅನ್ನುತ್ತಾ ಕೋಣೆಯೊಳಕ್ಕೆ ನಡೆದು ಬಂದಳು ಜೇನ್ ಕ್ವೀನಾ. ಮಾರ್ನಿಂಗ್ ಜೇನು ಅಂದ ಯಾಮಿನಿಯ ದನಿಯಲ್ಲಿ ಪ್ರೀತಿಯಿತ್ತು. ಇದೊಂದು ಹುಡುಗಿ ಮಾತ್ರ ತನ್ನ ಅವಶ್ಯಕತೆಗಳನ್ನು ಅರ್ಥ ಮಾಡಿಕೊಂಡಿದ್ದಾಳೆ. ಮಂಚದ ಮೇಲೆ ಎದ್ದು ಕುಳಿತು ಪಕ್ಕದ ಹ್ಯಾಂಗರ್ನಿಂದ ತೆಳುವಾದ ಒಂದು ಕಾಟನ್ ಶರ್ಟಿನಂಥದ್ದನ್ನು ಎಳೆದು ಧರಿಸಿಕೊಂಡು ಕೂತು ತಾನು ಸಿಗರೇಟು ಹಚ್ಚುವ ಹೊತ್ತಿಗೆ ಅಲ್ಲಿ ಕೆಳಗೆ ಕಿಚನ್ನಲ್ಲಿನ ಪರ್ಕ್ಸುಲೇಟರ್ನಲ್ಲಿ ಕಾಫಿ ಕಾಯುತ್ತಿರುತ್ತದೆ. ಮೊದಲ ಸಿಗರೇಟು ಅರ್ಧ ಮುಗಿಯುವ ಹೊತ್ತಿಗೆ ತನಗೆ ಕಾಫಿ ಬೇಕು. ಕಾಫಿ ಅರ್ಧ ಕುಡಿಯುವ ಹೊತ್ತಿಗೆ ಅವತ್ತಿನ ನ್ಯೂಸ್ ಪೇಪರ್, ಅದನ್ನು ಬೆಡ್ರೂಮ್ನಲ್ಲಿ ಅರ್ಧ ಮಾತ್ರ ಓದುತ್ತಾಳೆ. ಅಷ್ಟರಲ್ಲಿ ಹೊಸ ಸಿಗರೇಟು ಹಚ್ಚಿಕೊಂಡು ನ್ಯೂಸ್ ಪೇಪರ್ ಸಮೇತ ಟಾಯ್ಲೆಟ್ಗೆ ನಡೆದಳೆಂದರೆ ಸ್ನಾನ ಮುಗಿಸಿದ ನಂತರವೇ ಅವಳು ಹೊರಕ್ಕೆ ಬರೋದು. ಶರದ್ ಯಾಮಿನಿಗೆ ಸ್ನಾನ ಮಾಡುವಾಗ ಪಂಡಿತ್ ಜಸ್ರಾಜ್ ಅವರದೇ ಸಂಗೀತ ಕೇಳಬೇಕು. ತುಂಬ ಹಿತವಾದ ಬೆಚ್ಚಗಿನ ನೀರು ತುಂಬಿದ ಟಬ್ನೊಳಕ್ಕೆ ನಾಲ್ಕು ಹನಿ ಮಲ್ಲಿಗೆ ಘಮ ಸುರಿದುಕೊಂಡು ಅದರಲ್ಲಿ ಮೈಚಾಚಿ ಮಲಗುತ್ತಾಳೆ. ಜಸ್ರಾಜನ ಗಾಯನಕ್ಕೆ ಮೊದಲು ಸೋತು ಶರಣಾಗುವುದು ಮೈಯ ಮನಸ್ಸ ಗೊತ್ತಿಲ್ಲ. ಶರದ್ ಯಾಮಿನಿ ಏನೆಂದರೆ ಏನನ್ನೂ ಯೋಚಿಸದೆ ಸಂಪೂರ್ಣ ಸ್ತಬ್ಧಳಾಗಿ ಕಳೆಯುವ ಇಡೀ ದಿನದ ನಲವತ್ತು ನಿಮಿಷಗಳೆಂದರೆ ಅವೇ. ಸಂಗೀತ ಕೇಳುವಾಗ ಮೆದುಳು ಮನಸ್ಸು ಕೆಲಸ ಮಾಡುವುದಿಲ್ಲ. ಅವತ್ತಿಡೀ ಕುಳಿತು ಬರೆಯಬೇಕಾದ ಕಾದಂಬರಿಯಿದ್ದರೂ ಸರಿಯೇ, ಯೋಚನೆಗಳಿಗೆ ರಜೆ. ಹಾಗೆ ಶರದ್ ಯಾಮಿನಿ ಸ್ನಾನದ ಮನೆಯಲ್ಲಿ ಸಂಪೂರ್ಣ ನಗ್ನಳಾಗಿ ಸಂಪೂರ್ಣ ಸ್ತಬ್ಧಳಾಗಿ ಏನೆಂದರೆ ಏನೂ ಮಾಡದೆ ಮಲಗಿ ಕಳೆಯುವ ನಲವತ್ತು ನಿಮಿಷಗಳಿವೆಯಲ್ಲ, ಆ ಸ್ಥಿತಿಯಲ್ಲಿ ಅವಳನ್ನು ಈ ತನಕ ಜಗತ್ತಿನಲ್ಲಿ ಯಾರೂ ನೋಡಿಲ್ಲ. ಅವಳೊಂದಿಗೆ ಮಲಗಿ ರಾತ್ರಿ ಕಳೆದವರೂ ಕೂಡ. ಅಂಥ ದಿವ್ಯ ಸ್ನಾನವೊಂದನ್ನು ಮಾತ್ರ ಅವಳು ತೀರಾ ಪರ್ಸನಲ್ ಅಂದುಕೊಂಡು ಅದನ್ನು ತನಗಷ್ಟೇ ಉಳಿಸಿಕೊಂಡಿರುವುದು. ಜೇನೂ ಅಂತ ಕೂಗುತ್ತಲೇ ಕೋಣೆಯಿಂದ ಹೊರಬಿದ್ದ ಯಾಮಿನಿಗೆ ಕೆಳಗಿನ ಹಾಲ್ನಲ್ಲಿ ತನಗೋಸ್ಕರ ಏರ್ಪಾಟು ಮಾಡಿಟ್ಟ ಬ್ರೇಕ್ಫಾಸ್ಟ್ ಅನತಿ ದೂರದಿಂದಲೇ ಕಾಣಿಸಿತ್ತು. ತೆಳ್ಳಗಿನ ಎರಡು ಸ್ಲೈಸ್ ಬ್ರೆಡ್, ಒಂದು ಮೊಟ್ಟೆ, ಉದುರಾಗಿ ಹುರಿದು ಒಗ್ಗರಣೆ ಹಾಕಿದ ಸೊಪ್ಪು ಮತ್ತು ಜೇನು ಬೆರೆಸಿದ ಒಂದು ಗ್ಲಾಸ್ ನಿಂಬೆ ನೀರು. ಅಷ್ಟಕ್ಕೆ ಮೀರಿ ಮತ್ತೇನನ್ನೂ ಅವಳು ತಿಂದಿಲ್ಲ ಕಳೆದ ಹತ್ತು ವರ್ಷಗಳಲ್ಲಿ. ಆದ್ದರಿಂದಲೇ ದೇಹ ಕಾಮನಬಿಲ್ಲು. ಹಾಕಿಕೊಂಡ ಕಡುಗಪ್ಪು ಪ್ಯಾಂಟ್ನ ಮೇಲೆ ತಿಳಿಯಾದ ಲ್ಯಾವೆಂಡರ್ ಬಣ್ಣದ ಟಾಪ್, ಕುತ್ತಿಗೆಯನ್ನು ಹಿತವಾಗಿ ತಬ್ಬಿ ಹಿಡಿದಿದ್ದು ಒಂದು ಪ್ಲಾಟಿನಂ ಚೈನು, ಅದಕ್ಕೊಂದೇ ಒಂದು ಚಿಕ್ಕ ಡೈಮಂಡ್. ಶರದ್ಯಾಮಿನಿ ಬ್ರಾ ಧರಿಸುವುದೇನಿದ್ದರೂ ಸೀರೆ ಉಟ್ಟಾಗಲೇ ಟಾಪ್ನ ಮೇಲುಗುಂಡಿಯನ್ನು ಅರೆ ಬರೆಯಾಗಿ ಮಾತ್ರ ಹಾಕಿಕೊಂಡಿರುತ್ತಾಳೆ. ಅವಳ ಎದೆಯ ಬಂಗಾರು ಬಣ್ಣ ಮತ್ತು ಎದೆ ಇಬ್ಬಾಗವಾಗುವ ಜಾಗದಲ್ಲಿ ಕಿರು ಬೆರಳಲ್ಲಿ ಯಾರೋ ಅದ್ದಿ ಇಟ್ಟಂಥ ಜೇನು ಬಣ್ಣದ ಮಚ್ಚೆ ಎಂಥವನ ಕಿಬ್ಬೊಟ್ಟೆಯಾಳದಲ್ಲೂ ತೂಫಾನು ಹುಟ್ಟಿಕೊಳ್ಳಲು ಅಷ್ಟು ಸಾಕು. ತಿಂಡಿ ಮುಗಿಯುತ್ತಿದ್ದಂತೆಯೇ ಜೇನ್ ಕ್ವೀನ ಅವಳೆದುರಿಗೆ ಸಿಗರೇಟಿನ ಡಬ್ಬಿ, ಲೈಟರ್ ಮತ್ತು ಮರದ ಪೊಟರೆಯ ಆಕಾರದಲ್ಲಿದ್ದ ಬ್ರಾರ್ ಮರದ ಆಶ್ಟ್ರೇ ತಂದಿಟ್ಟಳು. ಸಿಗರೇಟಿನ ತುದಿಗೆ ಅವಳು ಬೆಂಕಿ ಸೋಕಿಸುವುದಕ್ಕೂ, ಹೊರಗೆ ಅಂಗಳದಲ್ಲಿ ಅವಳ ಗ್ರೇಟ್ ಡೇನ್ ನಾಯಿ ಮನೆಯೆಲ್ಲ ನಡುಗಿ ಹೋಗುವಂತೆ ಬೊಗಳುವುದಕ್ಕೂ ಸರಿ ಹೋಯಿತು. ಪಾಲಿ ಇರಬೇಕು, Inspector Pali, son of a beautiful bitch ಅಂದಳು ಶರದ್ಯಾಮಿನಿ. ಕದ ಬಿಚ್ಚಿದ ಜೇನ್ ಕ್ವೀನಾಳ ಕಣ್ಣಲ್ಲಿದ್ದುದು ಅಚ್ಚರಿ. ಇನ್ಸ್ಪೆಕ್ಟರ್ ಪಾಲಿ ತಿಳಿ ನೀಲಿ ಬಣ್ಣದ ಕಾಟನ್ ಪ್ಯಾಂಟ್ನ ಮೇಲೆ ಮಸ್ಟರ್ಡ್ ಕಲರ್ ಶರ್ಟ್ ಧರಿಸಿ ಅಂಗಳದಲ್ಲಿ ನಿಂತಿದ್ದ. ಅಂಗಿಯ ಮೇಲಿನ ಗುಂಡಿ ಹಾಕಿರಲಿಲ್ಲ. ಎದೆಯ ಮೇಲಿನ ಪೊದೆಗೂದಲು ಬೆವರ ಇಬ್ಬನಿಗೆ ಕೊಂಚ ತೊಯ್ದಿದ್ದವು. ಪ್ಲೀಸ್ ಕಮ್ ಇನ್ ಅಂದಿದ್ದಳು ಜೇನ್. ಬಹುಶಃ ಈ ವೇಳೆಗಾಗಲೇ ಶರದ್ ಯಾಮಿನಿ ಬನ್ನೇರುಘಟ್ಟದ ಎಸ್ಟೇಟ್ಗೆ ಹೊರಟು ಹೋಗಿರಬಹುದಾ ಎಂಬ ಅನುಮಾನದಿಂದಲೇ ಕದ ತಟ್ಟಿದ್ದ ಪಾಲಿಗೆ ಮನೆಯೊಳಕ್ಕೆ ಕಾಲಿಟ್ಟ ತಕ್ಷಣ ಮೂಗಿಗಡರಿದ ಸಿಗರೇಟಿನ ವಾಸನೆ ಖುಷಿ ತಂದಿತ್ತು. ಇನ್ಫ್ಯಾಕ್ಟ್ ಅವನು ದೊಡ್ಡ ಆಸೆ ಇಟ್ಟುಕೊಂಡೇನೂ ಹೊರಟಿರಲಿಲ್ಲ. ಅವನ ಎ ಸಿ ಪಿ.
ಮತ್ತು ಡಿಸಿಪಿ ಇಬ್ಬರೂ ಮುಖಕ್ಕೆ ತಣ್ಣೀರು ಎರಚಿದಂತೆ ಮಾತಾಡಿದ್ದರು. ಇದು ಮಾಮೂಲಿಯಾಗಿ ಬಗೆಹರಿಯುವ ಮರ್ಡರ್ ಕೇಸಂತೂ ಖಂಡಿತ ಇಲ್ಲ. ಕೊಲೆ ಮಾಡಿರುವುದು ಗಂಡಸಲ್ಲ ಅಂತ ಮಾತ್ರ ಹೇಳಬಹುದು. ಆದರೆ ಯಾರೋ ಅತ್ಯಂತ ಅಪಾಯಕಾರಿಯಾದ, ಅತ್ಯಂತ ಬುದ್ಧಿವಂತ, ಆದರೆ ಅತ್ಯಂತ ರೋಗಗ್ರಸ್ತ ಮನಸ್ಸಿನ ಹೆಂಗಸು ಈ ಕೆಲಸ ಮಾಡಿದ್ದಾಳೆ. ಇದರ ಬಗ್ಗೆ ಕಮಿಷನರ್ ಸಾಹೇಬರ ರೀಡಿಂಗ್ ತುಂಬ ಅಕ್ಯುರೇಟ್ ಆಗಿದೆ. ಆದರೆ ಪಾಲಿ, ಈ ಕಾದಂಬರಿ ಬರೆಯೋಳ ಬೆನ್ನತ್ತಿ ಹೋದರೆ ಕೇಸೆಲ್ಲಿದೆ ನೀನೇ ಹೇಳು. There is no case. ಯಾವುದೇ ತರಹದ ಸಾಕ್ಷ್ಯ ಇಲ್ಲ. ಮಿಲಿಂದ್ ಬೋಪಯ್ಯನನ್ನ ಕೊಲ್ಲೋದಕ್ಕೆ ಅವಳಿಗೆ ಕಾರಣವೇ ಇಲ್ಲ. No motive. ಇಲ್ಲಿಗೆ ಕರ್ಕೊಂಡು ನೀನು ಮಾಡೋದಾದರೂ ಏನು? ಇಂಟ್ರಾಗೇಷನ್ ಅಂದ್ರೆ ಅವಳಿಗೇನು ಹಗ್ಗ ಹಾಕ್ತೀಯಾ, ಬೆನ್ನ ಮೇಲೆ ಲಾಠಿ ಮುರಿತೀಯಾ? ನಿನ್ನ ಕಾದಂಬರಿಲಿ ಆದ ಹಾಗೇನೆ ಎಕ್ಸಾಕ್ಟ್ಲಿ ಅದೇ ರೀತಿಯಲ್ಲಿ ಕೊಲೆ ಆಗಿದೆ. ಇದಕ್ಕೆ ನೀನೇನಂತೀಯ ಅಂತ ಕೇಳ್ತೀಯಂತಿಟ್ಕೋ. ಅದನ್ನ ಓದಿರೋರು ಯಾರು ಬೇಕಾದರೂ ಮಿಲಿಂದ್ ಬೋಪಯ್ಯನ್ನ ಅದೇ ರೀತಿಯಾಗಿ ಕೊಂದಿರಬಹುದು ಅಂತಾಳೆ. ಫಿನಿಶ್. ಎರಡನೇ ಪ್ರಶ್ನೆ ಕೇಳೋ ಅವಕಾಶವೂ ಇಲ್ಲ. ಸರಿಯಾಗಿ ಯೋಚನೆ ಮಾಡಿ ನೋಡು. ದೊಡ್ಡವರ ಸಹವಾಸ. ಪೊಲೀಸರು ನನ್ನನ್ನ ಹರಾಸ್ ಮಾಡಿದ್ರು ಅಂತ ಅವಳು ಗಲಾಟೆ ಮಾಡಿದ್ರೆ ಸುಮ್ಮನೆ ಫಜೀತಿ ಅಂತಿದ್ದರು ಡಿ ಸಿ ಪಿ. ಇಡೀ ಕಮಿಷನರ್ ಆಫೀಸಿಗೆ ಬೆಂಕಿ ಹಾಕಿ ಬೂದಿ ಮಾಡಿಬಿಡೋಷ್ಟು ದುಡ್ಡಿದೆ ಅವಳ ಹತ್ರ, ಮರೀಬ್ಯಾಡ ಅಂದು ಪುಸ್ಸನೇ ನಕ್ಕರು ಎ ಸಿ ಪಿ ಪಾಟೀಲ್. ಆ ತನಕ ಸುಮ್ಮನೆ ಚಿಂಗ ಮಗಿಯುತ್ತ ಕುಳಿತಿದ್ದ ಪಾಲಿ ಸಹನೆ ಕಳೆದುಕೊಂಡಿದ್ದ. ದುಡ್ಡಿದ್ರೆ ಅವಳೆತ್ತರಕ್ಕೂ ಸುರುಕೊಳ್ಳಲಿ, ನಾನೊಬ್ಬ ಪೊಲೀಸ್ ಆಫೀಸರ್. ಕೊಲೆ ಆದ ಮಿಲಿಂದ್ ಜೊತೆ ಅವತ್ತು ರಾತ್ರಿ ಕಾಣಿಸ್ಕೊಂಡಿರೋಳು ಅವಳೊಬ್ಬಳೆ, ಕೊನೆಯಲ್ಲಿ ಕಾಣಿಸ್ಕೊಂಡಿರೋಳು ಅವಳೆ. ಗಲಾಟೆ ಮಾಡಿದ್ರೆ ಉತ್ತರ ಹೇಳಕ್ಕೆ ನಂಗೆ ಬರುತ್ತೆ, ಇಂಟ್ರಾಗೇಟ್ ಮಾಡೋಕೆ ಕರ್ಕೊಂಡು ಬರೋದು ತಪ್ಪಲ್ಲವಲ್ಲ, ಜವಾಬ್ದಾರಿ ನನಗೆ ಬಿಡಿ ಅಂದು ಬಿಟ್ಟಿದ್ದ. ಆಡಿನ ಮಾತಿನಲ್ಲಿ ಒಗರಿತ್ತು. ಅವಳು ಬಂದ್ರೆ ತಾನೆ, ನಿನ್ನೆ ನೀನು ಹೋಗಿ ಎಸ್ಟೇಟ್ನಲ್ಲಿ ವಿಸಿಟ್ ಮಾಡಿ ಬಂದಿದೀಯ, ಹುಷಾರಾಗ್ಬಿಟ್ಟಿರ್ತಾಳೆ. ಈಗ ನೀನು ಕರ್ಕೊಂಡು ಬರೋಕೆ ಅಂತ ಹೋಗೋ ಹೊತ್ತಿಗೆಲ್ಲ ವಕೀಲರನ್ನ ಕರೆಸ್ಕೊಂಡಿರ್ತಾಳೆ. ದಿಲ್ಲಿಯಿಂದ ರಾಮ್ ಜೇಠ್ಮಲಾನಿ ಬಂದ್ರು ಆಶ್ಚರ್ಯ ಇಲ್ಲ ಅಂದರು ಡಿ ಸಿ ಪಿ. ಇಲ್ಲ, ಅವಳು ಅಷ್ಟೆಲ್ಲ ಹೆದರೋ ಹುಡುಗಿಯಲ್ಲ, ಒಬ್ಬಳೇ ಬರ್ತಾಳೆ, ಬೇಕಾದ್ರೆ ನೋಡ್ತೀರಿ ಅಂದು ಬಿಟ್ಟ ಪಾಲಿ. ಎದುರಿಗಿದ್ದ ಅಧಿಕಾರಿಗಳಿಬ್ಬರು ಮುಖಾಮುಖ ನೋಡಿಕೊಂಡರು. ಅವಳ ಸ್ವಭಾವದ ಬಗ್ಗೆ ಇವನಿದೆಷ್ಟು ಕಾನ್ಫಿಡೆಂಟ್ ಆಗಿ ಮಾತನಾಡುತ್ತಿದ್ದಾನಲ್ಲ ಎಂಬ ಭಾವ ಇಬ್ಬರ ಮುಖಗಳ ಮೇಲೂ ಇತ್ತು. ತಾವು ಒಪ್ಪದೇ ಇದ್ದರು ಇವನು ಹೋಗಿ ಅವಳನ್ನು ಕರೆತರುವುದು ಖಂಡಿತ. ಕಮಿಷನರ್ನ ಬೆಂಬಲ ಇಲ್ಲದಿದ್ದರೆ ಹೀಗೆ ದಿಟ್ಟದನಿಯಲ್ಲಿ ಮಾತನಾಡುತ್ತಿರಲಿಲ್ಲ ಪಾಲಿ ಅನ್ನಿಸಿ ಅವರೂ ಸುಮ್ಮನಾದರು.
ಹಾಗೆ ಅವರನ್ನು ಒಪ್ಪಿಸಿದ ನಂತರವೇ ಅವನು ಬಂದಿದ್ದ ಶರದ್ ಯಾಮಿನಿಯ ಮನೆಗೆ. ತನ್ನ ಜೀಪು ತಂದಿರಲಿಲ್ಲ, ಗೆಳೆಯನೊಬ್ಬನ ಸಿಲ್ವರ್ ಗ್ರೇ ಕಾರು ತಂದಿದ್ದ, ಮರ್ಸಿಡೀಸ್. ಪಾಲಿ ಅವಳ ಮನೆಯ ವರಾಂಡದಲ್ಲಿ ಒಂದು ಕ್ಷಣ ನಿಂತ ನಂತರ ಒಳಕ್ಕೆ ನಡೆದು ಹೋಗಿ ಹಾಲ್ನಲ್ಲಿ ಕುಳಿತ. ತುಟಿಯ ತುದಿಯಲ್ಲಿ ಸಿಗರೇಟು ಕಚ್ಚಿಕೊಂಡೇ ಡೈನಿಂಗ್ ಪ್ಲೇಸ್ನಿಂದ ಎದ್ದು ಬಂದು ಹೆಲೋ ಇನ್ಸ್ಪೆಕ್ಟರ್ ಅಂದಿದ್ದಳು ಯಾಮಿನಿ. ಮೇಡಮ್ ಯಾಮಿನಿ, ಸ್ವಲ್ಪ ಹೊತ್ತಿನ ಮಟ್ಟಿಗೆ ನೀವು ನನ್ನ ಜೊತೆ ಕಮಿಷನರೇಟ್ಗೆ ಬರಬೇಕಾಗುತ್ತೆ. ನಿಮ್ಮನ್ನ ಪ್ರಶ್ನೆ ಮಾಡೋಕಿದೆ, ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ಅಂದ ಪಾಲಿ. ಸಿಗರೇಟು ಕಚ್ಚಿದ ತುಟಿಯಲ್ಲಿ ನಗೆ ಅರಳಿತು. ಅರೆಸ್ಟ್ ಮಾಡ್ತಿದ್ದೀರಾ ನನ್ನನ್ನ? ಮಾದಕವಾಗಿತ್ತು ದನಿ. ನೀವು ಹಾಗಂತ ಅಂದ್ಕೊಂಡ್ರೆ I don't mind ಅಂದ ಪಾಲಿ. ಎಷ್ಟು ಬೇಡವೆಂದರೂ ಅವನ ಕಣ್ಣು ಅವಳ ಎದೆಯ ಮಿದುವಿನಲ್ಲಿದ್ದ ಜೇನು ಬಣ್ಣದ ಮಚ್ಚೆಯನ್ನೇ ನೋಡತೊಡಗಿದ್ದವು. ಶರದ್ ಯಾಮಿನಿ ಸುಮ್ಮನೇ ಒಮ್ಮೆ ನಕ್ಕಳು. ಮಚ್ಚೆ ಕದಲಿದಂತಾಯಿತು. ನಿಮ್ಮ ಶರ್ಟಿನ ಕಲರ್ ಚೆನ್ನಾಗಿದೆ, ಎರಡು ನಿಮಿಷ ಕೂತಿರಿ, ನಾನು ಟಾಪ್ ಚೇಂಜ್ ಮಾಡಿಕೊಂಡು ಬಂದು ಬಿಡ್ತೀನಿ, ಜಸ್ಟ್ ಎರಡೇ ಎರಡು ನಿಮಿಷ ಅಂದವಳು ತನ್ನ ಕೋಣೆಯ ಕಡೆಗೆ ನಡೆದು ಹೋದಳು. ಆಗ ಬಿತ್ತು ಪಾಲಿಯ ಕಣ್ಣು ಅವಳ ಹಾಲ್ನ ಮಧ್ಯದಲ್ಲಿದ್ದ ಮೇಜಿನ ಮೇಲೆ. ವಿಶಾಲವಾದ ಆ ಹಾಲ್ನಲ್ಲಿ ಅದೊಂದು ಮೇಜಿನ ಹೊರತಾಗಿ ಬೇರೆ ಏನೂ ಇರಲಿಲ್ಲ. ಅದರ ಮುಂದೊಂದು ಕಡು ನೀಲಿ ಬಣ್ಣದ ಮುದ್ದಾದ ಕುರ್ಚಿ. ಮೇಜಿಗಿಂತ ಹೆಚ್ಚಾಗಿ ಅವನನ್ನು ಆಕರ್ಷಿಸಿದ್ದು ಮೇಜಿನ ತುಂಬ ಹರಡಲಾಗಿದ್ದ ನ್ಯೂಸ್ ಪೇಪರ್ಗಳ ಕಟಿಂಗ್ಸ್. ಅವೆಲ್ಲವೂ ಒಂದೇ ಸುದ್ದಿಗೆ ಸಂಬಂಧಿಸಿದಂಥವು, ಹೆಚ್ಚು ಕಡಿಮೆ ಒಂದೇ ಅವಧಿಯಲ್ಲಿ ಪ್ರಕಟವಾದಂಥವು, ಅನುಮಾನವೇ ಇಲ್ಲ. ಪತ್ರಿಕೆಗಳ ಪ್ರತಿ ಕಟಿಂಗ್ನಲ್ಲೂ ತನ್ನ ಹೆಸರಿದೆ. ಅಷ್ಟೇ ಅಲ್ಲ, ಅವುಗಳ ಮಧ್ಯದಲ್ಲಿ ತನ್ನದೊಂದು ಫೋಟೋಗ್ರಾಫ್ ಇದೆ. ಚರ್ಚ್ ಸ್ಟ್ರೀಟ್ ಶೂಟೌಟ್ ಪ್ರಕರಣದಲ್ಲಿ ಫಾಲನೇತ್ರ ಅಂತ ಸ್ಫುಟವಾಗಿ ಬರೆದಿದ್ದ ಹೆಡ್ಡಿಗೊಂದು ಕಣ್ಣಿಗೆ ಬಿತ್ತು. ಫಾಲನೇತ್ರರ ಗುಂಡಿಗೆ ಸಿಕ್ಕು ಸತ್ತವರು ರೌಡಿಗಳೇನಾ? ಇನ್ನೊಂದು ಹೆಡ್ಡಿಂಗ್ ಪ್ರಶ್ನಿಸಿತ್ತು. ಅವೆಲ್ಲವೂ ತನ್ನ ಬಗ್ಗೆ ಅನೇಕ ತಿಂಗಳುಗಳ ಕೆಳಗೆ ಬಂದ ಸುದ್ದಿಗಳು. ಅವುಗಳನ್ನು ಕಟ್ ಮಾಡಿ ಕೆಲವೆಡೆ ಮಾರ್ಕರ್ ಪೆನ್ನಲ್ಲಿ ಮಾರ್ಕ್ ಮಾಡಿ ಇಟ್ಟಿದ್ದಾಳೆ. ಅವುಗಳ ಜೊತೆಯಲ್ಲೇ ಫಾಲನೇತ್ರ ನಿರಪರಾಧಿ, ಆದರೂ ಚಿಕಿತ್ಸೆಗೆ ಸಲಹೆ ಎಂಬ ಇತ್ತೀಚಿನ ಸುದ್ದಿಯ ಕಟಿಂಗ್ ಕೂಡ ಇತ್ತು. ಯಾಕಿಟ್ಟುಕೊಂಡಿದ್ದಾಳೆ ಇವುಗಳನ್ನೆಲ್ಲ ಎಲ್ಲವೂ ತನಗೆ ಸಂಬಂಧಿಸಿದ ಸುದ್ದಿಗಳೇ ಏಕೆ? ಅವುಗಳನ್ನೇ ದಿಟ್ಟಿಸುತ್ತ ನಿಂತವನ ಕಣ್ಣುಗಳಲ್ಲಿ ಅಚ್ಚರಿಯಿತ್ತು. ಎಷ್ಟು ಹೊತ್ತಾಗಬಹುದು ಅಲ್ಲಿ? ಕೇಳುತ್ತಾ ಹೊರಬಂದವಳನ್ನು ಪಕ್ಕನೇ ನೋಡಿದ. ಅವನಿಗೆ ಎರಡನೇ ಸುತ್ತಿನ ಆಶ್ಚರ್ಯ ಕಾದಿತ್ತು. ಶರದ್ ಯಾಮಿನಿ ಈಗ ಮಸ್ಟರ್ಡ್ ಕಲರ್ನ ಟಾಪ್ ಧರಿಸಿದ್ದಳು. ಅದೇ ಗುಂಡಿ ಹಾಕದ ತೆರೆದ ಎದೆ, ಕೊರಳಲ್ಲಿ ಪ್ಲಾಟಿನಂ ಬದಲು ತೆಳುವಾದ ಚಿನ್ನದ ಚೈನಿದೆ. ಅದರ ತುದಿಯಲ್ಲಿ ರಕ್ತ ಕೆಂಪಿನ ಹರಳು. ಎಷ್ಟು ಹೊತ್ತು ಬೇಕಾದರೂ ಆಗಬಹುದು. ಅಂದಹಾಗೆ ನೀವು ಹಳೆ ನ್ಯೂಸ್ ಪೇಪರುಗಳನ್ನು ಹೀಗೆ ಕಲೆಕ್ಟ್ ಮಾಡಿ ಇಟ್ಕೋತೀರಾ? ಕೇಳಿದ. ಸಮ್ಟೈಮ್ಸ್ ಎಸ್, ಇಂಟ್ರೆಸ್ಟಿಂಗ್ ಆದ ಸುದ್ದಿಗಳು ಬಂದಾಗ ಕಟ್ ಮಾಡಿ ಇಟ್ಕೋತೀನಿ. ಕಮಿಷನರೇಟ್ಗೆ ಹೊರಡೋಣವಾ? ಕೇಳಿದಳು. ನೀವು ವಕೀಲರನ್ನ ಬೇಕಾದರೆ ಕರೆಸ್ಕೋಬಹುದು ಅಂದ ಪಾಲಿ ಹೊರಡುತ್ತಾ. ನನಗೆ ವಕೀಲರು ಯಾಕೆ ಬೇಕು ಹೇಳಿ? ತೊಡೆ ಚಿಮ್ಮುತ್ತ ನಡೆದಳು. ಹೊರಕ್ಕೆ ಬರುತ್ತಿದ್ದಂತೆಯೇ ಅವಳಿಗೆ ಬೆನ್ಸ್ ಕಾರಿನ ಪಕ್ಕದಲ್ಲಿ ನಿಂತಿದ್ದ ಸಬ್ ಇನ್ಸ್ಪೆಕ್ಟರ್ ದೇವಧರ್ ಕಾಣಿಸಿದ. ಅವನು ಖಾಕಿ ಧರಿಸಿರಲಿಲ್ಲ. ಜೇನು, ಬಾಗಿಲು ಹಾಕೋ ಅಂತ ಯಾಮಿನಿ ಕೂಗಿದಾಗ ದೇವಧರ ಬಾಗಿಲಲ್ಲಿ ಕಾಣಬಹುದಾದ ಜೇನ್ ಕ್ವೀನಿಗಾಗಿ ಕಣ್ಣೆತ್ತರಿಸಿದ್ದ. ಅದನ್ನು ಯಾಮಿನಿ ಗಮನಿಸಿದ್ದಳು. ಎರಡು ನಿಮಿಷಗಳ ನಂತರ ಕಾರು ಕಮಿಷನರ್ ಕಚೇರಿಯ ಕಡೆಗೆ ಓಡತೊಡಗಿತ್ತು. ದೇವಧರ ಡ್ರೈವ್ ಮಾಡುತ್ತಿದ್ದ. ಅವನ ಪಕ್ಕದ ಸೀಟಿನಲ್ಲಿ ಪಾಲಿ, ಹಿಂದೆ ಕುಳಿತಿದ್ದವಳು ಕೊಂಚ ಮುಂದಕ್ಕೆ ಬಾಗಿ. ಸಿಗರೇಟು ಇದೆಯಾ ಮಿಸ್ಟರ್ ಪಾಲಿ? ಕೇಳಿದಳು. ನಾನು ಸೇದಲ್ಲ ಅಂದ. ಸೇದ್ತೀರಿ ನೀವು ಅಂದಳು. ಬಿಟ್ಟಿದ್ದೀನಿ ಗೊಣಗಿದ. ಓ, ನನ್ನ ಪರ್ಸಲ್ಲೇ ಇನ್ನೊಂದು ಪ್ಯಾಕೆಟ್ ಇದೆ, ನೀವೊಂದು ಸೇದ್ತೀರಾ? ಬಿಟ್ಟಿದ್ದೀನಿ ನಾನು ಅಂದ. ತುಂಬಾ ದಿನ ಏನು ಬಿಡಕ್ಕಾಗಲ್ಲ ನಿಮ್ಮ ಕೈಲಿ ಅಂದು ನಕ್ಕಳು. ಪಾಲಿ ನಗಲಿಲ್ಲ. ಕಣ್ತಲೆ ಸಿಡಿದು ಹೋಗುವಂತ ನೋವು ಬಂದಿತ್ತು. ಜಿಯಾ ನೆನಪಾದಳು. ಹಿಂದಿನ ಸೀಟಿನಲ್ಲಿ ಕುಳಿತು ಸಿಗರೇಟು ಹಚ್ಚಿದವಳು ಯಾಕೋ ನಕ್ಕಂತಾಯಿತು. ಕಾರಿನ ತುಂಬಾ ಹೊಗೆ. ಮನೆಯಲ್ಲಿ ನೋಡಿ ಬಂದ ಪೇಪರ್ ಕಟಿಂಗ್ಸ್ ನೆನಪು. ಕಿಟಕಿಗೆ ಮೆತ್ತಿಕೊಂಡಂತಿದ್ದ ಕನ್ನಡಿಯಲ್ಲಿ ನೋಡಿದ. ಅವಳು ನಗುತ್ತಿರಲಿಲ್ಲ. ಸಿಗರೇಟು ಉರಿದು ಹೋಗುತ್ತಿತ್ತು. ಹೊಸದಾಗಿ ಏನು ಬರಿತಿದ್ದೀರಾ? ಕೇಳಿದ. ಕಾದಂಬರಿ. ಯಾವಾಗ್ಲೂ ಬರಿತಾನೇ ಇರ್ತೀರಲ್ವಾ, ಬೋರಾಗಲ್ವಾ? ಮಾತಿಗಿಳಿದಿದ್ದ ಪಾಲಿ. ಬರವಣಿಗೆ ಸುಳ್ಳು ಹೇಳೋದು ಕಲಿಸುತ್ತೆ. ಸುಳ್ಳೇ ಸತ್ಯಕ್ಕಿಂತ ಚಂದ ಕತೆ ಹೇಳೋದು ಅಂದ್ರೇನೆ ಸುಳ್ಳು ಹೇಳೋದು. ಆದರೆ ಹೇಳಿದ ಸುಳ್ಳು ನಂಬೋ ಹಂಗೆ ಹೇಳಬೇಕು. ಅದನ್ನ ನಮ್ಮ ಭಾಷೆಯಲ್ಲಿ ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್ ಅಂತಾರೆ. ಚಂದ ಅದು ಅಂದಳು. ಮಾತಿನಲ್ಲಿ ಹುರುಪಿತ್ತು. ನಿಮ್ಮ ಹೊಸ ಕಾದಂಬರಿ ಯಾವುದರ ಬಗ್ಗೆ ಇರುತ್ತೆ?
ಪೊಲೀಸರ ಬಗ್ಗೆ, I mean ಒಬ್ಬ ಇನ್ಸ್ಪೆಕ್ಟರ್ ಬಗ್ಗೆ. ಅವನು ಪ್ರೀತಿಸಲೇಬಾರದಂಥ ಒಬ್ಬ ಹುಡುಗಿನ ಪ್ರೀತಿಸಿಬಿಡ್ತಾನೆ ಅಂದು ಸುಮ್ಮನಾದಳು. ಪಾಲಿ ಪಕ್ಕನೆ ಹಿಂದಕ್ಕೆ ತಿರುಗಿ ಅವಳ ಕಣ್ಣುಗಳನ್ನೇ ನೋಡಿ ಕೇಳಿದ, ಅವನಿಗೇನಾಗುತ್ತೆ? ಅವಳು ಕೊಂದು ಹಾಕ್ತಾಳೆ. ಗಕ್ಕನೇ ಬ್ರೇಕು ಹಾಕಿದ ದೇವದರ. ಒಂದು ಕ್ಷಣದ ಮಟ್ಟಿಗೆ ಕಾರಿನಲ್ಲಿ ಭರಿಸಲು ಅಸಾಧ್ಯವಾದ ಅಸಹನೀಯವಾದ ಮೌನ ಆವರಿಸಿಕೊಂಡಿತ್ತು. ಪಾಲಿ ಅವಳ ಕಣ್ಣುಗಳನ್ನೇ ದಿಟ್ಟಿಸಿದ. ಇಬ್ಬರೂ ನಗಲಿಲ್ಲ.